ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಸ್ತೆ ಬ್ರಹ್ಮರೂಪಾಯ ನಮಸ್ತೆ ಕಮಲಪ್ರಿಯ ನಮಸ್ತೆ ರುದ್ರರೂಪಾಯ ಭಾಸ್ಕರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ವೈದಿಕ ಧರ್ಮದಲ್ಲಿ ಭಗವಂತನನ್ನ ಉಪಾಸನೆ ಮಾಡುವ ಆರು ಮಾರ್ಗಗಳು ಅಂತ ಹೇಳಿ ನಮಗೆ ಶಂಕರ ಭಗವತ್ಪಾದರು ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ. ಶೈವ, ವೈಷ್ಣವ, ಶಾಕ್ತೇಯ, ಗಾಣಾಪತ್ಯ, ಸ್ಕಂದ, ಸೌರ. ಈ ಆರು ಮಾರ್ಗಗಳ ಮೂಲಕ ಅವರಿಗೆ ಇಷ್ಟವಾದ ದೈವವನ್ನ ಅವರು ಉಪಾಸನೆ ಮಾಡಿ ಮುಕ್ತಿಯನ್ನು ಹೊಂದಬಹುದು ಅಂತ. ಈ ಆರರಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಕಾಣುವ ದೈವ ಯಾವುದು ಅಂತಂದ್ರೆ ಅದು ಸಾಕ್ಷಾತ್ ಸೂರ್ಯ ಭಗವಾನ್. ಸೂರ್ಯನನ್ನು ಉಪಾಸನೆ ಮಾಡುವುದು ನಮ್ಮ ಪ್ರತಿನಿತ್ಯದ ಒಂದು ಭಾಗವಾಗಿರಬೇಕು. ಹಾಗೆ ಸೂರ್ಯಾರಾಧನೆ ಮಾಡುವುದರಿಂದ ಆರೋಗ್ಯವು ವೃದ್ಧಿಯಾಗತ್ತೆ, ಬುದ್ಧಿ ಪ್ರಚೋದನೆಯಾಗತ್ತೆ, ಅಧಿಕಾರದಲ್ಲಿ ಉತ್ತಮವಾದ ಸ್ಥಾಯಿಯನ್ನು ಹೊಂದುತ್ತಾರೆ, ಸಮಾಜದಲ್ಲಿ ಒಳ್ಳೆಯ ಗೌರವ ಲಭ್ಯವಾಗತ್ತೆ, ಮತ್ತು ಅವನ ಕರುಣೆಯ ಕಿರಣಗಳೇ ನಮಗೆ ಪ್ರಾಣಶಕ್ತಿಯನ್ನು ಕೊಡ್ತಾ ಇದೆ. ಹೀಗೆ ಇಹಾಪರ ಅನ್ನುವಂಥ ಎರಡನ್ನೂ ಕೊಡುವ ಪ್ರತ್ಯಕ್ಷವಾದ ದೈವ ಸಾಕ್ಷಾತ್ ಸೂರ್ಯ ಭಗವಾನ್. ವೇದಗಳಲ್ಲಿ ಸೌರ ಅರುಣ ಮಂತ್ರಗಳು ಸಾಕಷ್ಟಿದೆ. ಪುರುಷ ಸೂಕ್ತದಲ್ಲಿ, ರುದ್ರ ಮಂತ್ರಗಳಲ್ಲಿ ಸೂರ್ಯ ತತ್ವವನ್ನು ಹೇಳಿದ್ದಾರೆ. ಹಾಗೆಯೇ ಉಪನಿಷತ್ತುಗಳಲ್ಲೂ ಸಹ ಸೂರ್ಯ ಸಂಬಂಧವಾಗಿರಬಹುದಾದ ಉಪಾಸನಾ ಕ್ರಮಗಳು ಇದ್ದಾವೆ. ಇಂತಹ ಸೂರ್ಯನನ್ನ ಯಾರು ಯಾವ ದೃಷ್ಟಿಕೋನದಿಂದ ಪ್ರಾರ್ಥನೆ ಮಾಡಿದರೆ ಅವರಿಗೆ ಆಯಾ ಫಲವನ್ನ ಕೊಟ್ಟು ಅನುಗ್ರಹಿಸುವಂಥವನಾಗಿದ್ದಾನೆ ಸೂರ್ಯ ಭಗವಾನ್. ಪುರಾಣಗಳು ಹೇಳುತ್ತೆ, ಯಾಜ್ಞವಲ್ಕರಿಗೆ ಶುಕ್ಲ ಯಜುರ್ವೇದವನ್ನ ಇತ್ತನಂತೆ ಈ ಸೂರ್ಯ ಭಗವಾನ್ ಅಶ್ವರೂಪದಲ್ಲಿ. ಹಾಗಾಗಿ ಅವನು ವೇದ ಸ್ವರೂಪ ಅಂತ ಅರ್ಥವಾಗುತ್ತೆ. ಅಗಸ್ತ್ಯರಿಂದ ರಾಮನಿಗೆ ಆದಿತ್ಯ ಹೃದಯ ಮಂತ್ರೋಪದೇಶವಾಯಿತು ರಾವಣನ ಸಂಹಾರದ ಕಾಲದಲ್ಲಿ. ಹಾಗಾಗಿ ಇದರಿಂದ ನಾವು ತಿಳಿಯಬಹುದಾದದ್ದು ಸೂರ್ಯ ಭಗವಾನ್ ದುಷ್ಟತ್ವವನ್ನು ನಿಗ್ರಹ ಮಾಡ್ತಾನೆ ಅಂತ. ಮತ್ತೆ ಸತ್ರಾಜಿತ್ ಎಂಬತಕ್ಕಂತಹ ರಾಜನಿಗೆ ಸ್ಯಮಂತಕ ಮಣಿಯನ್ನ ಪ್ರದಾನ ಮಾಡಿದ. ಹಾಗಾಗಿ ಅವನು ಸಕಲ ಸಂಪತ್ತಿನ ಅಧಿದೇವತೆ ಅಂತ. ಧರ್ಮರಾಜನಿಗೆ ವನವಾಸದಲ್ಲಿದ್ದ ಕಾಲದಲ್ಲಿ ಅಕ್ಷಪಾತ್ರೆಯನ್ನ ದಯಪಾಲಿಸ್ತಾನೆ. ತನ್ಮೂಲಕ ಅವನು ಅನ್ನಪ್ರದಾತ ಅಂತ. ನಮಗೆ ಹೇಳಬೇಕಾದ ವಿಚಾರವೇ ಇಲ್ಲ. ಅವನು ಕರುಣೆಯಿಂದ ಮಳೆಯನ್ನು ಸುರಿಸಿದರೆ ಮಾತ್ರ ಭೂಮಿ ಸುಭಿಕ್ಷೆಯಿಂದ ಕೂಡಿರುತ್ತೆ.
ಇನ್ನು ಪಾಂಚಾಲಿ ಕೀಚಕನ ಬಾಧೆಯಿಂದ ರಕ್ಷಿಸು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ತನ್ನಿಂದ ಒಂದಷ್ಟು ರಾಕ್ಷಸ ಗಣಗಳನ್ನು ಕಳಿಸಿ ಆ ತಾಯಿ ಪಾಂಚಾಲಿಯ ರಕ್ಷಣೆಯನ್ನು ಮಾಡಿಸ್ತಾನೆ. ಇನ್ನು ಕೃಷ್ಣಪುತ್ರನಾದಂಥ ಸಾಂಬ ಕುಷ್ಠರೋಗದಿಂದ ಪೀಡಿತನಾಗಿದ್ದಾಗ ಇದೇ ಸೂರ್ಯ ಭಗವಾನನನ್ನು ಪ್ರಾರ್ಥನೆ ಮಾಡಿದಾಗ ಸೂರ್ಯ ಭಗವಾನ್ ಅವನಿಗೆ ಬಂದಂಥ ಶಾರೀರಿಕವಾದ ಕುಷ್ಠರೋಗವು ನಿವಾರಣೆ ಮಾಡುತ್ತಾನೆ. ಇನ್ನು ಹನುಮಂತ ಸಾಕ್ಷಾತ್ ಜ್ಞಾನದ ಸ್ವರೂಪ. ಅಂತಹ ಜ್ಞಾನದ ಸ್ವರೂಪನಾದ ಹನುಮಂತನಿಗೆ ವಿದ್ಯೆಯನ್ನು ಪ್ರದಾನ ಮಾಡಿದ ಗುರುಸ್ವರೂಪನಾಗಿದ್ದಾನೆ ಈ ಸೂರ್ಯ ಭಗವಾನ್. ಹೀಗೆ ಎಷ್ಟು ದೃಷ್ಟಿಕೋನದಲ್ಲಿ ನೋಡಿದರೂ ಸೂರ್ಯನ ಮಹಿಮೆಯನ್ನ, ತತ್ವವನ್ನ, ಲೀಲೆಯನ್ನ ಹೇಳಲು ಅಸಾಧ್ಯವಾಗಿದೆ.
ಹೀಗೆ ಆಗಿದೆ.
ಹಾಗಾಗಿ ಕೃಷ್ಣ ಉದ್ಧವನಿಗೆ ಈ ಒಂದು ಮಾತನ್ನು ಹೇಳ್ತಾನೆ, ಯಾವ ಯಾವ ವಸ್ತುಗಳಲ್ಲಿ ನಾವು ದೇವತಾ ಸಾನ್ನಿಧ್ಯವನ್ನ ಕಾಣಬಹುದು ಅಂತ
ತಾನೇ ಅಂತ
ಕೆಲವು ಆಲಂಬನಗಳನ್ನು ಹೇಳಿದ್ದಾನೆ. ಸೂರ್ಯ, ಚಂದ್ರ, ಅಗ್ನಿ, ಜಲ, ಕಲಶ, ವಿಗ್ರಹ, ಹೃದಯ, ಹೀಗೆ ಈ ಎಲ್ಲ ಸ್ಥಳಗಳಲ್ಲಿ ನಾವು ಆ ಭಗವಂತನನ್ನ ಕಾಣಬೇಕು ಅಂತ.
ಸೂರ್ಯ, ಚಂದ್ರ, ಅಗ್ನಿ, ಜಲ, ಆಕಾಶ, ಗ್ರಹ, ಹೃದಯ, ಅಂತ
ಸೂರ್ಯನ ಆರಾಧನೆ ಮಾಡಿದರೆ ಸರ್ವ ದೇವತಾ ಆರಾಧನೆ ಮಾಡಿದಂತೆ ಅಂತ. ಯಾಕೆ ಅಂದರೆ ನಾವು ಎಲ್ಲ ದೇವತೆಗಳನ್ನ ಆ ಸೂರ್ಯನಲ್ಲಿ ನೋಡಬಹುದು ಅಂತ ಹೇಳಿ ವೇದ ಮಂತ್ರಗಳು ಹೇಳಿದೆ.
ಹೇಳಿದೆ.
ಅಷ್ಟು ಮಾತ್ರವಲ್ಲ, ಪ್ರತಿನಿತ್ಯ ನಾವು ಪಠನೆ ಮಾಡಬಹುದಾದ ಆದಿತ್ಯ ಹೃದಯದಲ್ಲಿ ಈ ವಿಷಯವನ್ನ ಅಗಸ್ತ್ಯ ಮಹಾಮುನಿಗಳು ಹೇಳಿದ್ದಾರೆ.
ಮಾತ್ರವಲ್ಲ,
ಏಷ ಬ್ರಹ್ಮಾಶ್ಚ ವಿಷ್ಣುಶ್ಚ ಶಿವಸ್ಕಂದ ಪ್ರಜಾಪತಿ ಮಹೇಂದ್ರೋ ಧನದ ಕಾಲೋ ಯಮಸ್ಸೋಮೋ ಹ್ಯಪಾಂಪತಿ ಪಿತರೋ ವಸವಸ್ಸಾಧ್ಯ ಹಿಶ್ವಿನೋ ಮರುತೋ ಮನುಃ ವಾಯುರ್ವಹನಿ ಪ್ರಜಾಪ್ರಾಣ ಋತುಕರ್ತ ಪ್ರಭಾಕರಃ.
ಪ್ರಜಾಪತಿ ಪತಿ ಮನುಃ
ಹೀಗೆ ನಮಗೆ ಕಾಣುತ್ತಿರುವ ಸೂರ್ಯನೇ ಸಮಸ್ತ ದೇವತಾ ಸ್ವರೂಪನಾಗಿದ್ದಾನೆ. ಹಾಗಾಗಿ ಒಂದು ವಾಕ್ಯದಲ್ಲಿ ಹೇಳಬಹುದು ಅಂದರೆ ಸರ್ವದೇವಾತ್ಮಕೋ ಹೇಷ ತೇಜಸ್ವಿ ರಶ್ಮಿಭಾವನಃ.
ಅಂದರೆ ಭಾವನ.
ಆದ್ದರಿಂದ ಸೂರ್ಯನನ್ನ ಯಾವುದೋ ಒಂದು ಬೃಹದಾಕಾರವಾದ ಅಗ್ನಿಯ ಗೋಳ ಅಂತ ವಿಜ್ಞಾನಿಗಳು ಹೇಳಿದಂತೆ ನಾವು ಲಘುವಾಗಿ ಆ ದೈವವನ್ನು ಭಾವಿಸಬಾರದು.
ಅದರಿಂದ ನನ್ನ ವಾಗಿ ಬಾರದು
ಆತನೇ ಸಕಲ ದೇವತಾ ಸ್ವರೂಪನಾಗಿದ್ದಾನೆ ಅಂತ ಭಾವಿಸಿ ಪ್ರತಿನಿತ್ಯ ಕನಿಷ್ಠ ಪಕ್ಷ ಪ್ರಾತಃ ಸಂಧ್ಯಾ ಸಾಯಂ ಸಂಧ್ಯಾಕಾಲಗಳಲ್ಲಿ ಆತನನ್ನು ನಾವು ವಂದಿಸಬೇಕು, ನಮಸ್ಕಾರ ಮಾಡಬೇಕು.
ಭಾವಿಸಿ ನಿತ್ಯ ಪಕ್ಷ ಸಂಧ್ಯಾ ಬೇಕು.
ನಮಸ್ಕಾರ ಪ್ರಿಯೋ ಭಾಸ್ಕರ ಅಂತ ಹೇಳಿದ್ದಾರೆ.
ಇದ್ದಾರೆ.
ಹಾಗೆ ಮಾಡುವುದರಿಂದ ನಮಗೆ ಈಗಾಗಲೇ ಹೇಳಿದಂತೆ ಯಾವ ದೃಷ್ಟಿಕೋನದಿಂದ ಪ್ರಾರ್ಥನೆ ಮಾಡುತ್ತೇವೆಯೋ ಆ ಎಲ್ಲ ವಿಧವಾದ ಫಲಗಳನ್ನು ಕೊಡುವಂಥ ಪ್ರತ್ಯಕ್ಷ ಪರಮೇಶ್ವರನಾಗಿದ್ದಾನೆ.
ಅದರಿಂದ ದೇವಿಯೋ ಇದ್ದಾನೆ.
ಇಷ್ಟು ಮಾತ್ರವಲ್ಲ, ಸೂರ್ಯನೇ ನಮಗೆ ಪ್ರತ್ಯಕ್ಷವಾಗಿ ಕಾಣುತ್ತಿರುವ ನಾರಾಯಣ ಅಂತ ಭಾವಿಸಿರುವಂಥವರು ಎಷ್ಟೋ ಜನರಿದ್ದಾರೆ. ಮತ್ತೆ ಆ ಸೂರ್ಯನೇ ನಮಗೆ ಪರಮೇಶ್ವರ ಜ್ಯೋತಿರ್ಲಿಂಗ ಸ್ವರೂಪ ಅಂತ ಹೇಳ್ತಾರೆ. ಆ ಸೂರ್ಯಮಂಡಲವೇ ನಮಗೆ ಶ್ರೀಚಕ್ರ ಅಂತ ಭಾವಿಸುವಂತಹ ಶ್ರೀವಿದ್ಯಾ ಉಪಾಸಕರಿದ್ದಾರೆ. ಹೀಗಾಗಿ ಭಾನುಮಂಡಲ ಮಧ್ಯಸ್ಥ ಭಗಮಾಲಿನಿ ಈ ನಾಮಗಳು ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಹೇಳಿದ್ದಾರೆ. ಆ ಜಗದಂಬೆಯ ವಾಸಸ್ಥಾನವಾದ ಶ್ರೀಚಕ್ರವೇ ಸೂರ್ಯಮಂಡಲ ಅನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಪಾಶಾಂಕುಶ ಧನುರ್ಬಾಣಧರಾಂ ಅರುಣ ವಿಗ್ರಹಾಂ ಸೂರ್ಯಮಂಡಲ ಮಧ್ಯಸ್ಥಾಂ ಧ್ಯಾಯೇ ತ್ರಿಪುರ ಸುಂದರೀಂ ಅನ್ನುವ ಒಂದು ಸ್ತೋತ್ರವಿದೆ. ತನ್ಮೂಲಕ ಆ ಜಗದಂಬೆ ವಾಸ ಮಾಡಬಹುದಾದಂತಹ ಆ ಶ್ರೀಚಕ್ರ ಕಾಣುತ್ತಿರುವಂತಹ ಸೂರ್ಯ ಭಗವಾನನೇ ಆಗಿದ್ದಾನೆ ಅಂತ ಅಮ್ಮನ ಭಕ್ತರು ಆ ಸೂರ್ಯನ ಮೂಲಕ ಅಮ್ಮನನ್ನು ಉಪಾಸನೆ ಮಾಡ್ತಾರೆ. ಇನ್ನು ವಿಷ್ಣು ಭಕ್ತರು ಹೇಳುವಾಗೆ ಇಲ್ಲ, ಅವನ ಹೆಸರೇ ಸೂರ್ಯ ನಾರಾಯಣ ಅಂತ. ಧ್ಯೇಯಸ್ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯವಪುಹು ಧೃತಶಂಖಚಕ್ರ. ಹೀಗೆ ಶಂಖ ಚಕ್ರ ಗದಾಧರನಾಗಿ ದಿವ್ಯವಾದಂಥ ವಿಶೇಷವಾದಂಥ ಅಲಂಕಾರವನ್ನು ಮಾಡಿಕೊಂಡಿರಬಹುದಾದಂಥ ಸಾಕ್ಷಾತ್ ಸೂರ್ಯನಾರಾಯಣನೇ ವಿಷ್ಣು ಅನ್ನುವಂಥ ಭಕ್ತರಿದ್ದಾರೆ. ಇನ್ನು ಶಿವಭಕ್ತರು ಸೌರಮಂಡಲ ಮಧ್ಯಸ್ಥಂ ಸಾಂಬಾಂ ಸಂಸಾರ ಭೇಷಜಂ ನೀಲಗ್ರೀವಂ ವಿರೂಪಾಕ್ಷಂ ನಮಾಮಿ ಶಿವಮವ್ಯಯಂ ಅಂತ ಹೇಳಿ ಶಿವನಿಗೆ ನಮಸ್ಕಾರ ಮಾಡ್ತಾರೆ ಸೂರ್ಯನ ಮುಖೇಣ. ಇನ್ನು ರುದ್ರದಲ್ಲಿ ನ್ಯಾಸ ಮಾಡುವಾಗ ಅಸ್ಯ ಶ್ರೀ ರುದ್ರಾಧ್ಯಾಯ ಪ್ರಶ್ನ ಮಹಾಮಂತ್ರಸ್ಯ ಅಘೋರ ಋಷಿ ಅನುಷ್ಠುಪ್ ಛಂದಃ ಸಂಕರ್ಷಣಮೂರ್ತಿ ಸ್ವರೂಪೋ ಯೋಸಾವಾದಿತ್ಯ ಪರಮಪುರುಷ ಸ ಏಷ ರುದ್ರೋ ದೇವತಾ ಅಂತ ಹೇಳಿದ್ದಾರೆ. ಅಂದರೆ ಆದಿತ್ಯನೇ ನಮಗೆ ರುದ್ರನಾಗಿ ಕಾಣ್ತಾ ಇದ್ದಾನೆ. ಅಂತಹ ಆ ಆದಿತ್ಯ ಸ್ವರೂಪನಾದ ರುದ್ರನನ್ನ ನಾನು ಧ್ಯಾನಿಸುತ್ತಿದ್ದೇನೆ. ಸಂಕರ್ಷಣ ಸ್ವರೂಪೋ ಯೋಸಾವಾದಿತ್ಯ ಪರಮಪುರುಷ ಸ ಏಷೋ ರುದ್ರದೇವತಾ ಅಂತ ಹೇಳುತ್ತಿರುವಂಥದ್ದು ಇದೇ ಕಾರಣಕ್ಕೆ. ಇನ್ನು ಶಿವಪುರಾಣದಲ್ಲಿ ಆದಿತ್ಯಂಚ ಶಿವಂ ವಿದ್ಯಾತ್ ಶಿವಮಾದಿತ್ಯ ರೂಪಿಣಂ ಉಭಯೋರಂತರಂ ನಾಸ್ತಿ ಆದಿತ್ಯಸ್ಯ ಶಿವಸ್ಯ ಚ ಅಂತ ಹೇಳಿದ್ದಾರೆ. ಅಂದರೆ ಶಿವನಿಗಾಗಲಿ ಆದಿತ್ಯನಿಗಾಗಲಿ ಅಂತರವಿಲ್ಲ, ಭೇದವಿಲ್ಲ ಅಂತ. ಮತ್ತೊಂದು ಕಡೆಯಲ್ಲಿ ನಮಃ ಶಿವಾಯ ಸಾಂಬಾಯ ಸಗಣಾಯ ಆದಿಹೇತವೇ ರುದ್ರಾಯ ವಿಷ್ಣವೇ ತುಭ್ಯಂ ಬ್ರಹ್ಮಣೇ ಸೂರ್ಯಮೂರ್ತಯೇ. ಅಂದರೆ ತ್ರಿಮೂರ್ತಿಗಳೂ ನೀನೇ ಆಗಿದ್ದೀಯಪ್ಪ ಅಂತ ಹೇಳಿ ಆ ಸೂರ್ಯ ಭಗವಾನನನ್ನು ಪ್ರಾರ್ಥನೆ ಮಾಡುತ್ತಿರುವಂಥದ್ದು.
ಭವಿಷ್ಯ ಪುರಾಣದಲ್ಲಿ ಒಂದು ಸಂವಾದವಿದೆ. ಸುಮಂತ ಹಾಗೂ ಶತಾನೀಕ ಎಂಬತಕ್ಕಂಥ ಮಹಾತ್ಮರ ನಡುವೆ ನಡೆದಂಥ ಒಂದು ಸಂವಾದ. ಅಲ್ಲಿ ಹೇಳುವಂಥ ಮಾತು, ಸೂರ್ಯಾದ್ಭವಂತಿ ಭೂತಾನಿ ಸೂರ್ಯೇನ ಪಾಲಿತಾನಿ ವೈ ಸೂರ್ಯೇ ಲಯಂ ಪ್ರಾಪ್ನುವಂತಿ ಯಸ್ಸೂರ್ಯ ಸೋಹಮೇವ ಚ ಅಂತ ಹೇಳಿದ್ದಾರೆ. ಅಂದರೆ ನಮಗೆಲ್ಲ ಕಾಣುತ್ತಿರುವಂತಹ ಈ ಸೂರ್ಯನೇ ಸಮಸ್ತ ಭೂತಗಳನ್ನು ಹುಟ್ಟುವಂತೆ ಮಾಡುತ್ತಿದ್ದಾನೆ. ಈ ಸೂರ್ಯನೇ ಸಮಸ್ತ ಚರಾಚರಗಳನ್ನು ಪಾಲನೆ ಮಾಡುತ್ತಿದ್ದಾನೆ ಮತ್ತು ಈ ಸೂರ್ಯನಲ್ಲಿಯೇ ಎಲ್ಲವೂ ಲಯವಾಗುತ್ತಿದೆ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಒಬ್ಬ ಸೂರ್ಯನೇ ಈ ಸೃಷ್ಟಿ ಸ್ಥಿತಿ ಲಯ ಮಾಡುತ್ತಿರುವ ಪರಬ್ರಹ್ಮ ಸ್ವರೂಪ ಅಂತ. ಇದೇ ವಿಚಾರವನ್ನು ಉಪನಿಷತ್ತಿನಲ್ಲಿ, ತೈತ್ತರಿಯ ಉಪನಿಷತ್ತಿನಲ್ಲಿ ಹೀಗೆ ಹೇಳಿದ್ದಾರೆ. ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತೀತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ ಹೇಳಿ ಉಪನಿಷತ್ಕಾರರು ಹೇಳಿದ್ದಾರೆ. ಅಂದರೆ ಈ ಮೂರೂ ಕೃತಿಗಳನ್ನು ಮಾಡುವಂಥವನು ಯಾರಿದ್ದಾನೋ ಅವನೇ ಪರಬ್ರಹ್ಮ ಅಂತ ತಿಳಿ ಅಂತ. ಹಾಗಾಗಿ ಸೂರ್ಯಮಂಡಲಾಂತರ್ಗತವಾದ ಆ ಮಹಾಶಕ್ತಿಯೇ ಸೂರ್ಯನ ಮೂಲಕ ಇಷ್ಟೆಲ್ಲ ಪಂಚಕೃತ್ಯಗಳನ್ನು ಮಾಡಿಸುತ್ತಿದೆ ಅಂತ. ಇಂತಹ ಸೂರ್ಯನು ಅರ್ಘ್ಯಪ್ರಿಯನಾಗಿದ್ದಾನೆ, ನಮಸ್ಕಾರ ಪ್ರಿಯನಾಗಿದ್ದಾನೆ. ಹಾಗಾಗಿ ನಾವು ಸೂರ್ಯೋದಯದ ಕಾಲದಲ್ಲಿ ಶುಚಿರ್ಭೂತರಾಗಿ ಸೂರ್ಯನಿಗೆ ಅಭಿಮುಖರಾಗಿ ಅರ್ಘ್ಯವನ್ನು ಕೊಡುವಂಥದ್ದು ನಮ್ಮಲ್ಲಿ ಸಂಪ್ರದಾಯಬದ್ಧವಾಗಿ ಬಂದಿದೆ. ಒಂದು ವೇಳೆ ಆಗದಿದ್ದರೆ ಪ್ರತೀ ಭಾನುವಾರವಾದರೂ ಸೂರ್ಯನಿಗೆ ಅಭಿಮುಖರಾಗಿ ನಿಂತು ಅರ್ಘ್ಯ ಪ್ರದಾನ ಮಾಡಬೇಕು ಸೂರ್ಯೋದಯದ ಕಾಲದಲ್ಲಿ. ಸೂರ್ಯ ಹುಟ್ಟಿದ ಮೇಲೆ ಅಲ್ಲ, ಸೂರ್ಯ ಹುಟ್ಟುತ್ತಾ ಇದ್ದಾನೆ ಎನ್ನುವಾಗಲೇ ಅರ್ಘ್ಯ ಪ್ರದಾನ ಮಾಡುವಂಥದ್ದು ತುಂಬ ಶ್ರೇಯಸ್ಕರ. ಹಾಗೆ ಆ ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನ ಮಾಡುವಾಗ ಕೆಂಪು ಬಟ್ಟೆಯನ್ನು ಉಡಬೇಕು. ತಾಮ್ರದ ತಂಬಿಗೆಯಲ್ಲಿ ಶುದ್ಧವಾದಂತಹ ಜಲವನ್ನು ಶೇಖರಣೆ ಮಾಡಿ ಅದರಲ್ಲಿ ಕುಂಕುಮ, ಕೆಂಪು ಅಕ್ಷತೆ, ಕೆಂಪು ಹೂಗಳನ್ನು, ದೂರ್ವಾಂಕುರವನ್ನು ಅಂದರೆ ಗರಿಕೆಯನ್ನು ಹಾಕಬೇಕು. ಇದೆಲ್ಲ ಸಪ್ತಮಿ ತಿಥಿಯಲ್ಲಿ ಭಾನುವಾರಗಳಲ್ಲಿ ಮಾಡುವಂಥದ್ದು ಸರ್ವಶ್ರೇಷ್ಠ. ಅದರಲ್ಲೂ ಭಾನುವಾರ ಸಪ್ತಮಿ ತಿಥಿ ಬಂತು ಅಂದರೆ ಮಹಾಯೋಗ, ಅಲಭ್ಯ ಯೋಗ ಅಂತ ಹೇಳಿ. ಈಗ ಪ್ರಸ್ತುತ ನಮಗೆ ಈಗ ಬರಬಹುದಾದ ಭಾನುವಾರವೇ ಸಪ್ತಮಿ ತಿಥಿ, ಮಾಘ ಮಾಸದ ಸಪ್ತಮಿ ತಿಥಿ. ಸೂರ್ಯನಾರಾಯಣ ಉತ್ತರಾಯಣದ ಮುಖೇನ ತನ್ನ ಬೆಳಕನ್ನ, ತನ್ನ ಪ್ರಭಾವವನ್ನು ಹೆಚ್ಚು ಮಾಡುವಂಥ ಕಾಲ.
ಇನ್ನು ಇಷ್ಟು ಸಿದ್ಧತೆಯೊಂದಿಗೆ ನಾವು ಸೂರ್ಯನಿಗೆ ಅಭಿಮುಖವಾಗಿ ಮೊಣಕಾಲಲ್ಲಿ ಕುಳಿತು ತಾಮ್ರದ ಪಾತ್ರೆಯಲ್ಲಿ ಆ ನೀರನ್ನು ತೆಗೆದುಕೊಂಡು ಒಂದು ತಾಮ್ರದ ತಟ್ಟೆಯನ್ನು ಕೆಳಗಿಟ್ಟು ಅದರಲ್ಲಿ ಸೂರ್ಯನಿಗೆ ಪ್ರಿಯವಾದ 12 ನಾಮಗಳನ್ನು ಹೇಳುತ್ತಾ ಅರ್ಘ್ಯವನ್ನು ಪ್ರದಾನ ಮಾಡಬೇಕು ಅಂತ. ಆ ಒಂದೊಂದು ನಾಮವನ್ನು ಪಠಿಸುತ್ತಾ ಒಂದೊಂದು ಸಲ ಅರ್ಘ್ಯವನ್ನು ಕೊಡಬಹುದು, ಅಥವಾ 12 ಹೆಸರನ್ನು ಒಂದು ಸಲ ಹೇಳಿ ಅರ್ಘ್ಯವನ್ನು ಪ್ರದಾನ ಮಾಡಬಹುದು. ಇದು ಒಟ್ಟು 7 ಬಾರಿ ಮಾಡುವಂಥದ್ದು ಸೂಕ್ತ ಅಂತ ಹೇಳಿ ಉಪಾಸಕರು ಹೇಳಿದ್ದಾರೆ. ನೋಡಿ, ಆ ಸೂರ್ಯನಿಗೆ ಸಂಬಂಧಪಟ್ಟ ವಿಶೇಷವಾದ 12 ಶ್ರೀನಾಮಗಳನ್ನು ಒಮ್ಮೆ ನೋಡಿಬಿಡೋಣ. ಮಿತ್ರಾಯ ನಮಃ, ರವಯೇ ನಮಃ, ಸೂರ್ಯಾಯ ನಮಃ, ಭಾನವೇ ನಮಃ, ಖಗಾಯ ನಮಃ, ಪೂಷ್ಣ್ಯೇ ನಮಃ, ಹಿರಣ್ಯಗರ್ಭಾಯ ನಮಃ, ಮರೀಚಯೇ ನಮಃ, ಆದಿತ್ಯಾಯ ನಮಃ, ಅರ್ಕಾಯ ನಮಃ, ಸವಿತ್ರೇ ನಮಃ, ಭಾಸ್ಕರಾಯ ನಮಃ. ಈ 12 ನಾಮಗಳಲ್ಲಿ ಆ ಸೂರ್ಯನಾರಾಯಣನ ವಿಶೇಷ ತತ್ವವನ್ನು ಹೇಳಿದ್ದಾರೆ. ಮಿತ್ರಾಯ ನಮಃ, ಉದಯಕಾಲದ ಸೂರ್ಯನನ್ನ ಮಿತ್ರ ಅಂತ ಹೇಳಿ ಕರೆಯಬೇಕು. ಇದು ಒಂದು ಭಾಗ. ಮಿತ್ರ ಅಂದರೆ ಸ್ನೇಹಿತ ಅಂತ. ನಮಗೆ ಸೂರ್ಯನಿಗಿಂತಲೂ ಸ್ನೇಹಿತರು ಇನ್ಯಾರು ಬೇಕು? ಅವನಷ್ಟು ಆತ್ಮೀಯರು, ಅವನಷ್ಟು ನಮಗೆ ಪ್ರೀತಿಯಿಂದ ತನ್ನ ಪ್ರಾಣಶಕ್ತಿಯನ್ನ ಜಗತ್ತಿಗೆಲ್ಲ ಪ್ರಸಾರ ಮಾಡಿದಂಥ ದಯಾಸ್ವರೂಪವ. ಇನ್ನು ರವಯೇ ನಮಃ, ಸ್ತೋತ್ರಕ್ಕೆ ಅರ್ಹನಾದವನನ್ನ ರವಿ ಅಂತ ಹೇಳಿ ಕರೆಯಬೇಕು. ರೂಯತೆ ಸ್ತೂಯತೆ ಇತಿ ರವಿ ಅಂತ. ಇನ್ನು ಸೂರ್ಯ ಸರತಿ ಗಚ್ಚತಿ ಸುವತಿ ಪ್ರೇರಯತಿ ವಾ ಇತಿ ಸೂರ್ಯ. ಅಂದರೆ ಸೂರ್ಯನ ಕಿರಣವು ಇಡೀ ಜಗತ್ತನ್ನ ಸ್ಪಂದಿಸುವಂತೆ ಮಾಡುವುದದ್ದರಿಂದ ಸೂರ್ಯ ಅಂತ. ಭಾನವೇ ನಮಃ, ಭಾ ಅಂದ್ರೆ ಬೆಳಕು ಅಂತ, ಪ್ರಕಾಶ. ನು ಅಂದ್ರೆ ವಿಸ್ತಾರ ಮಾಡುವಂಥವನು ಅಂತ. ಅಂದರೆ ತನ್ನ ಬೆಳಕಿನ ಮೂಲಕ ಜಗತ್ತನ್ನೇ ವ್ಯಾಪಿಸುವಂಥವನು. ಮುಂದೆ ಖಗಾಯ ನಮಃ, ಖ ಅಂದ್ರೆ ಆಕಾಶ ಅಂತ, ಗ ಅಂದ್ರೆ ಗಮಿಸುವವನು ಅಂತ. ಈ ಸೂರ್ಯನು ಆಕಾಶದಲ್ಲಿ ಗಮಿಸುವವನಾಗಿದ್ದಾನೆ, ಖಗ ಅಂತ. ಹಾಗೆಯೇ ನಮ್ಮ ಹೃದಯಾಕಾಶದಲ್ಲಿ ಚಲಿಸುವವನೂ ಇವನೇ ಆಗಿದ್ದಾನೆ ಎನ್ನುವ ಅರ್ಥವನ್ನು ಹೇಳುತ್ತಾರೆ. ಮುಂದಿನ ನಾಮ ಪೂಷ್ಣೀ ನಮಃ. ತನ್ನ ಸೂರ್ಯ ಕಿರಣಗಳಿಂದ ನಮ್ಮನ್ನ ಪೋಷಣೆ ಮಾಡುತ್ತಿದ್ದಾನೆ, ಪಾಲಿಸುತ್ತಿದ್ದಾನೆ. ಮಾತೃಸ್ವರೂಪನಾಗಿ ಅನ್ನ ಪ್ರದಾನವನ್ನು ಮಾಡುತ್ತಾ ಪ್ರಾಣವನ್ನು ನೀಡುತ್ತಾ ನಮ್ಮನ್ನು ಪಾಲನೆ ಮಾಡ್ತಾ ಇದ್ದಾನೆ. ಇನ್ನು ಮುಂದೆ ಹಿರಣ್ಯಗರ್ಭಾಯ ನಮಃ.
ಹಿರಣ್ಯ ಅಂದರೆ ತೇಜಸ್ಸು, ಗರ್ಭ ಅಂದರೆ ಒಳಗಡೆ. ಅವನಲ್ಲಿ ತೇಜಸ್ಸಿದೆ, ತೇಜಸ್ಸು ಅವನಲ್ಲಿದೆ ಅಂತ. ನಮಗೆ ಹಿತವನ್ನ ರಮ್ಯವನ್ನ ಕೊಡುವಂಥವನು ಅನ್ನುವಂಥದ್ದು ಮತ್ತೊಂದು ಅರ್ಥ. ಮತ್ತೆ ಮರೀಚಯೇ ನಮಃ, ಸಂಹಾರ ಶಕ್ತಿಯನ್ನ ಮರೀಚಿ ಅಂತ ಹೇಳಿ ಕರೀತಾರೆ. ಮತ್ತು ಭಕ್ತರ ಕಷ್ಟಗಳನ್ನು, ಅವರ ರೋಗಗಳನ್ನು ಕ್ಷಣದಲ್ಲಿ ಸಂಹಾರ ಮಾಡ್ತಾನೆ, ಋಣಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತಾನೆ. ಆದ್ದರಿಂದ ಮರೀಚಯೇ ನಮಃ. ಆದಿತ್ಯಾಯ ನಮಃ. ಆದಿಯಲ್ಲಿ ಇದ್ದವನು ಇವನೇ, ಹಾಗಾಗಿ ಆದಿತ್ಯ. ಮತ್ತೆ ಅದಿತಿಯ ಪುತ್ರನಾದ್ದರಿಂದ ಆದಿತ್ಯ. ಮತ್ತೆ ಅದಿತಿ ಅಂತಂದ್ರೆ ಖಂಡಿಸಲು, ತುಂಡರಿಸಲು ಆಗದೇ ಇರುವಂಥದ್ದು, ಆದ್ದರಿಂದ ಆದಿತ್ಯ. ಮತ್ತೆ ಆಕಾಶದಲ್ಲಿ ಮಹಾಪ್ರಕಾಶಮಾನನಾಗಿ ಇರುತ್ತಾನಾದ್ದರಿಂದ ಆದಿತ್ಯ ಅಂತ. ಇನ್ನು ಕೊನೆಯ ಅರ್ಥ ಆದಿತ್ಯ ಅಂದರೆ ತಿನ್ನುತ್ತಾನೆ, ತಿನ್ನಿಸುತ್ತಾನೆ. ತುಂಬ ವಿವರಣೆಯನ್ನು ಅಪೇಕ್ಷೆ ಪಡುವಂಥದ್ದು. ಸಾಕು, ಇಷ್ಟು ವಿಚಾರವನ್ನು ಹೇಳಿ ಮುಂದಿನ ನಾಮ ಅರ್ಕಾಯ ನಮಃ. ಅಂದರೆ ಪೂಜಿಸಲು ಅರ್ಹನಾದಂತಹ ದೈವ ಅರ್ಕ ಅಂತ. ಸವಿತ್ರೇ ನಮಃ. ಸವನ, ಪ್ರಸವನ ಅಂದರೆ ಸೃಷ್ಟಿಕರ್ತ ಅಂತ. ಸವಂ ಅಂದರೆ ಯಜ್ಞಸ್ವರೂಪ ಅನ್ನುವಂಥ ಅರ್ಥವನ್ನೂ ಹೇಳಿದ್ದಾರೆ. ಸವಿತೃಸ್ವರೂಪನಾಗಿರುವಂಥ ಗಾಯತ್ರಿ ರೂಪನಾಗಿದ್ದಾನೆ ಈ ಮಹಾಶಯ. ಇನ್ನು ಕೊನೆಯ ನಾಮ ಭಾಸ್ಕರಾಯ ನಮಃ. ಅಜ್ಞಾನವೆಂಬ ಕತ್ತಲನ್ನ ಕಳೆದು ಭಾ ಅಂದರೆ ಜ್ಞಾನದ ದೀಪವನ್ನು ನಮ್ಮಲ್ಲಿ ಬೆಳಗುವಂಥವನು ಅನ್ನುವಂಥದ್ದು ಒಂದರ್ಥ. ಆನಂದ ಪ್ರದಾತ ಅನ್ನುವಂಥದ್ದು ಮತ್ತೊಂದು ಅರ್ಥ. ಹೀಗೆ ಆತ್ಮೀಯರೇ, ಈ ನಾಮದ ಅರ್ಥವನ್ನು ಅನುಸಂಧಾನ ಮಾಡುತ್ತಾ ಭಕ್ತಿಯಿಂದ ತಾದಾತ್ಮ್ಯ ಭಾವದಿಂದ ಆ ಸೂರ್ಯನಿಗೆ 12 ರೀತಿಯ ನಮಸ್ಕಾರಗಳು, ಈ ಹೆಸರುಗಳನ್ನು ಹೇಳುತ್ತಾ ಅರ್ಘ್ಯಪ್ರದಾನ, ಹಾಗೆ ಕೊನೆಯಲ್ಲಿ ಏಹಿ ಸೂರ್ಯ ಸಹಸ್ರಾಂಶೋ ತೇಜೋ ರಾಶೇ ಜಗತ್ಪತೆ ಅನುಕಂಪಾಯ ಮಾಂ ದೇವ ಗೃಹಣಾರ್ಘ್ಯಂ ನಮೋಸ್ತುತೇ ಅಂತ ಇಷ್ಟನ್ನು ಹೇಳಿ ಕೊನೆಗೆ ಆತನಿಗೆ ಅರ್ಘ್ಯವನ್ನ ನೀಡುವಂಥದ್ದು. ಮತ್ತೆ ಭಾನುವಾರ, ವಿಶೇಷವಾಗಿ ಭಾನುವಾರದ ದಿನದಂದು ಏನನ್ನ ಮಾಡಬಾರದು ಅಂತ ಶಾಸ್ತ್ರಗಳು ಹೇಳಿದೆ. ಸ್ತ್ರೀ ತೈಲ ಮಧುಮಾಂಸಾನಿ ರವಿವಾರೇ ವಿಸರ್ಜಯೇತ್. ಸ್ತ್ರೀ ಸಂಘ, ತೈಲ ಅಂದರೆ ಮದ್ಯಪಾನ, ಮಧುಮಾಂಸಾದಿ, ಹೀಗೆ ಇದೆಲ್ಲ ಭಾನುವಾರ ದಿನದಂದು ವರ್ಜಿಸಬೇಕು. ಅಷ್ಟು ಮಾತ್ರವಲ್ಲ, ಈ ದಿನ ಕ್ಷೌರವೂ ನಿಷಿದ್ಧ ಅಂತ.
ಹೀಗೆ ಇಷ್ಟೆಲ್ಲ ನಾವು ಎಚ್ಚರಿಕೆಯನ್ನಿಟ್ಟುಕೊಂಡು ಆ ಭಾನುವಾರದಂದು ಆ ಸ್ವಾಮಿಗೆ ಗೋವಿನ ಹಾಲಿನಿಂದ ಅಭಿಷೇಕ ಮಾಡುವಂಥದ್ದು, ಅದನ್ನು ನಿವೇದನೆ ಮಾಡುವಂಥದ್ದು, ವಿಶೇಷವಾಗಿ ಆತನಿಗೆ ಪ್ರಿಯವಾಗಿರುವಂಥದ್ದು ಪೊಂಗಲ್, ಅಂದರೆ ಬೆಲ್ಲದಿಂದ ಮಾಡಿರುವಂಥ ಆ ಸಿಹಿ ಖಾದ್ಯವನ್ನು ಆತನಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಿ ನಾವು ಭುಂಜಿಸುವುದರಿಂದ ನಮಗೆ ಅದು ಸರ್ವ ವಿಧವಾದ ಶ್ರೇಯಸ್ಸನ್ನು, ಶುಭ ಫಲವನ್ನು ಕೊಡುತ್ತೆ ಅಂತ ಹೇಳಿದ್ದಾರೆ. ಇಂತಹ ಪ್ರತ್ಯಕ್ಷ ಪರಮೇಶ್ವರನಾದಂಥ ನಾರಾಯಣ ಸ್ವರೂಪನಾದಂಥ ಆ ಸ್ವಾಮಿಯನ್ನು, ಆ ಸೂರ್ಯ ಭಗವಾನನನ್ನು ನಾವು ಮನಸ ಶಿರಸ ವಂದಿಸುತ್ತಾ ಎಲ್ಲರಿಗೂ ಶುಭವಾಗಲಿ. ವಂದನೆಗಳು.